ಎಲ್ಲ ಗುರುಗಳ ನಮ್ಮ ಪ್ರತಿಯೊಬ್ಬರು ಗುರುಗಳನ್ನ ನೆನಪಿಸ್ಕೊಳ್ಳುವಂಥ ಈ ದಿನ ಒಬ್ಬೊಬ್ಬರು ಕೂಡ ನಮಗೆ ನಮ್ಮ ಕತ್ತಲೆಯನ್ನು, ಅಜ್ಞಾನವನ್ನು ನಾಶಗೊಳಿಸಿ ಸುಜ್ಞಾನದ ಮಾರ್ಗದೆಡೆಗೆ ಬರಬೇಕು ಅಂತ ನಮ್ಮನ್ನು ಕರೆಸ್ಕೊಳ್ತಾ ಇದ್ದಾರೆ. ನಾವು ಆ ಮಾರ್ಗದಲ್ಲಿ ಬಂದಿದ್ದೀವಿ ಅಂದರೆ ಎಷ್ಟು ಜನ್ಮದ ಸುಕೃತ ಫಲನೋ ಗೊತ್ತಿಲ್ಲ. ಪ್ರತಿಯೊಬ್ಬರು ಕೂಡ ಈ ಮಾರ್ಗದಲ್ಲಿ ಬರಬೇಕು ಅನ್ನೋದೇ ನಮಗೆಲ್ಲರಿಗೂ ಆಸೆ. ಬೆಳಗಿನ ಒಂದು ಮಾರ್ನಿಂಗ್ ಸತ್ಸಂಗದಲ್ಲಿ ನಮಗೆಲ್ಲ ಮಾರ್ಗದರ್ಶನವನ್ನು ನೀಡುತ್ತಿರುವಂತಹ ಶ್ರೀಮತಿ ಸುನೀತಾ ಮಾತಾಜಿಯವರು ಕೂಡ ನಮಗೆ ತುಂಬ ಚೆನ್ನಾಗಿ ಗೈಡೆನ್ಸ್ ಕೊಡ್ತಾರೆ. ಅವರು ಒಂದು ಆತ್ಮೀಯವಾದ ಮಾತು ನಾವು ಕೇಳ್ತಾ ಇದ್ರೆ ಬೆಳಗಿನಲ್ಲಿ ನಮಗೆ ಏನಿರುತ್ತೋ ಆ ಕಷ್ಟಗಳೇ ಆಗಲಿ, ಒಂದು ಎದ್ದಿದ ತಕ್ಷಣ ಫ್ರೆಶ್ನೆಸ್ ಆನಂದ ಕೊಡುತ್ತೆ. ನಾವು ಎಲ್ಲಿ ಕಳೆದೋಗ್ತೀವಿ ಅಂತಲೇ ಗೊತ್ತಿರಲ್ಲ. ಮಾತು ಆಲಿಸ್ತಾ ಆಲಿಸ್ತಾ ನಾವು ನಮ್ಮ ಆತ್ಮಭಾವಕ್ಕೆ ಹೋಗ್ಬಿಡ್ತೀವಿ. ಈ ದೇಹ ಭಾವ ಬಿಟ್ಟು ಆತ್ಮಭಾವದಲ್ಲೇ ನೆಲೆ ನಿಂತು ಬಿಡ್ತೀವೇನೋ ಅಂತ ಅನ್ಸುತ್ತೆ. ಪಾಪ ಅವ್ರು ಮಧ್ಯ ಮಧ್ಯೆ ಕೇಳ್ತಾ ಇರ್ತಾರೆ, ನಾವು ಮಧ್ಯೆ ಹೇಳಕ್ಕೆ ನಾವು ಅಲ್ಲೇ ಕಳೆದೋಗ್ಬಿಟ್ಟಿರ್ತೀವಿ. ಅಷ್ಟು ಚೆನ್ನಾಗಿ ನಮಗೆ ಅರ್ಥ ಮಾಡಿಸಿ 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 ಹೇಳ್ತಾರೆ. ಮತ್ತೆ ಮತ್ತೆ ಕ್ವಶನ್ಸ್ಗಳನ್ನ ಕೇಳ್ತಾ ಇರ್ತಾರೆ. ಅದಕ್ಕೂ ಅಷ್ಟೇ ನಮಗೆ ಗೊತ್ತೇ ಇರಲ್ಲ, ನಾವು ಆತ್ಮನ, ನಾನು ಯಾರು, ನಾನು ಎಲ್ಲಿ ಕಳೆದೋಗಿದ್ದೆ, ನಾನಂದ್ರೆ ಏನು ಅನ್ನೋದೆಲ್ಲ ಪ್ರತಿಯೊಂದು ಕ್ವಶನ್ಸ್ ಕೂಡ ಹಂಗೆ ಬರ್ತಾ ಇರುತ್ತೆ, ಹಂಗೆ ಹೇಳಿಸ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿ ಬಿಡಿಸ್ತಾರೆ ಅಂದರೆ ಅಧ್ಯಾತ್ಮ ಮಾರ್ಗ ಇಷ್ಟು ಸುಲಭನ, ನಾವೇನೋ ಕಠಿಣ ಅನ್ಕೊಂಡ್ಬಿಟ್ಟಿದ್ವಿ, ಎಷ್ಟೊಂದು ಕಡಲೆ ಥರ ಅನ್ಕೊಂಡ್ಬಿಟ್ಟಿದ್ವಿ, ಇಷ್ಟು ಬೇಗ ಬಿಡ್ಸೋಕ್ಕೆ ಸಾಧ್ಯನಾ ನಾನು ಅಂತ ಗೊತ್ತಾಗ್ಬಿಟ್ರೆ ಅದು ಆ ಮಾರ್ಗಕ್ಕೆ ಹೋಗೋಕ್ಕೆ ಸಾಧ್ಯ ಆಗುತ್ತೇನೋ ಅಂತ ಅನಿಸುತ್ತೆ. ಸುಮಾರು 2 ವರ್ಷದಿಂದ ಲಕ್ಷ್ಮೀ ಪ್ರಸಾದ್ ಅವ್ರು ಹೇಳ್ತಾನೆ ಇದ್ರು, ಬಾರಮ್ಮ ಅಂತ. ಇಲ್ಲ ಆಗಲ್ಲ ಅಂತಿದ್ದೆ. ಈ ವರ್ಷ ನಾನು ಎಷ್ಟೊಂದು ಕ್ಲಾಸಸ್ನೆಲ್ಲ ಮಿಸ್ ಮಾಡ್ಕೊಂಡ್ಬಿಟ್ನೇನೋ ಅನ್ನಿಸ್ತಾ ಇದೆ ಈಗ. ಹಾಗೆ ನಮ್ಮೂರಿನ ಒಂದು ಬಾಲಾಜಿ ಅವರು ಬರೆದಿರುವಂಥ ಹಾಡಿನ ಅರ್ಥದ ಮೂಲಕನೇ ನಾನು ಹೇಳ್ಕೊಂಡು ಹೋಗ್ತೀನಿ. ಗುರು ಅಂದರೆ ದೈವ, ಗುರು ಅಂದರೆ ಜ್ಞಾನ, ಗುರು ಅಂದರೆ ಚೈತನ್ಯ. ಸಚ್ಚಿತ್ ಆನಂದವನ್ನು ಪಡಿಬೇಕು ಅಂದರೆ ಆ ಗುರುವಿನ ಒಂದು ಮಾರ್ಗದರ್ಶನ ಇಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ. ಈ ದಿನ ಎಲ್ಲರಿಗೂ ವಂದಿಸ್ತಾ ಈ ಒಂದು ಹಾಡಿನ ಅವ್ರು ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ಈ ಹಾಡಲ್ಲಿ ಒಂದು ನೆನಪು ಮಾಡ್ತಾ ಇದ್ದೀನಿ. ಜ್ಞಾನದ ಔತಣಕ್ಕೆ ಗುರುವು ಕರೆದಿರುವ, ಜ್ಞಾನದ ಅಮೃತವ ಜಗಕ್ಕೆ ತಂದಿರುವ, ಜ್ಞಾನದ ಗಂಗೆಯನು ಜಗಕ್ಕೆ ಉಣಿಸಿರುವ, ಜ್ಞಾನದ ಜ್ಯೋತಿಯಲಿ ಜಗವನ್ನು ತೋರಿರುವ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಜ್ಞಾನದ ಔತಣ, ಎಂಥ ಔತಣ ನಾವು ಊಟ ಮಾಡಿದ್ರೆ ಕರ್ಗೋಲ್ವೋ, ಯಾವತ್ತು ನಮ್ಮ ಸುಪ್ತ ಮನಸ್ಸಿಗೆ ಬೇಕಾಗಿರುತ್ತೋ ಅಂತ ಜ್ಞಾನವನ್ನ ಕೊಡುವಂಥವನು ನಮ್ಮ ಗುರುಗಳು. ಅವರು ಬ್ರಹ್ಮ ವಿಷ್ಣು ಸ್ವರೂಪರೇ ಆಗಿರ್ತಾರೆ. ಅವರ ಅಮೃತವನ್ನ ಕೊಡ್ತೀವಿ ಅಂತ ಕರೀತಾ ಇದ್ದಾರೆ, ಎಲ್ಲ ಜಗಕ್ಕೆ ನೀಡ್ತಾ ಇದ್ದಾರೆ. ಅದು ಯಾವ ರೀತಿ ಇರುತ್ತೆ ಅಂದ್ರೆ ಜ್ಞಾನದ ಗಂಗೆ ತರ ಹರಿತಾ ಇರುತ್ತೆ. ಆ ಜ್ಯೋತಿ ಕೂಡ ಎಲ್ಲರಲ್ಲೂ ಬೆಳಗುತ್ತಿರುವಂತಹ ಒಂದು ಆತ್ಮಜ್ಯೋತಿಯ ಸ್ವರೂಪ ಆಗಿರುತ್ತೆ ಅಂತ ಹೇಳ್ತಾ, ಜ್ಞಾನದ ಗುಟ್ಟನ್ನು ಸಾರಲು ನಿಂದಿರುವ, ಜ್ಞಾನದ ನಾದದಿ ನಂದನ ತಂದಿರುವ, ಜ್ಞಾನದ ಅಲೆಗಳಲ್ಲಿ ಅಜ್ಞಾನವ ಅಳಿಸಿರುವ, ಜ್ಞಾನದ ಬೀಜವನ್ನು ಮನದಿ ನೆಟ್ಟಿರುವ. ನೋಡ್ರಿ, ಅವರು ನಮ್ಮಲ್ಲಿರುವಂತಹ ಅಜ್ಞಾನದ ಗುಟ್ಟನ್ನು ಬಿಡಿಸ್ಬಿಟ್ಟು ಅಂತ ಜ್ಞಾನದ ಒಂದು ನಾದದ ಮೂಲಕ, ತರಂಗಗಳ ಮೂಲಕ ನಮ್ಮ ಅಜ್ಞಾನವನ್ನು ಅಳಿಸ್ತಾರಂತೆ. ಗೊತ್ತಿರಲ್ಲ, ಸೂಕ್ಷ್ಮ ರೂಪದಲ್ಲಿ ಮಾಡುವಂಥದ್ದೆಲ್ಲ ಇದು. ಬಾಹ್ಯ ರೂಪದಲ್ಲಿ ನಾವು ದೇಹ, ನಮ್ಮ ಮನಸ್ಸು ಅಂತ ಅನ್ಕೊಂತೀವಿ. ಆ ಮನಸ್ಸಿನ ಒಂದು ಗುಟ್ಟನ್ನ ಆ ಜ್ಞಾನದ ಮೂಲಕ ಬಿಡಿಸ್ತಾರೆ. ಅದು ಯಾವ ರೀತಿ ಇರುತ್ತೆ ಅಂದರೆ ಬೀಜದ ರೂಪದಲ್ಲಿ ಅದು ಮನಸ್ಸನ್ನ ನೆಟ್ಟಿರುತ್ತೆ ಅನ್ನೋದು ಇದೊಂದು ಅರ್ಥ. ಜ್ಞಾನದ ಮಂದಿರದಿ ಆನಂದದಿ ನಿಂದಿರುವ, ಜ್ಞಾನದ ಮಹಿಮೆಯನು ಅನವರತ ಹಾಡಿರುವ, ಜ್ಞಾನದ ಅರಿವಿನಲಿ ಸುಬೋದಯ ಹರಿಸಿರುವ, ಜ್ಞಾನದ ದೀವಿಗೆಯ ಹೃದಯದಿ ಬೆಳಗಿರುವ. ಯಾವುದೇ ಒಂದು ಮಂದಿರ ಆಗಿರಲಿ, ಆ ಮಂದಿರದಲ್ಲಿ ಪ್ರಶಾಂತತೆಗೋಸ್ಕರನೇ ನಾವು ಬರ್ತೀವಿ. ಅಂಥದ್ರಲ್ಲಿ ಆ ಜ್ಞಾನನೇ ಹರಿತು, ಆ ಆನಂದನೇ ಅರಿತು, ನಮ್ಮ ಕಷ್ಟಗಳನ್ನ ಮರ್ಸ ಅಂಥದ್ದು ಬರೋದು ಈ ಮಂದಿರಗಳಲ್ಲಿ ಅಂಥದ್ದು. ಇದು ಎಂಥ ಮಂದಿರ ಅಂದರೆ ಆನಂದದ ಸುಜ್ಞಾನದ ಒಂದು ಮಂದಿರ. ಅಲ್ಲಿ ಯಾವಾಗಲೂ ಸಿಗುವಂಥದ್ದು ಅನವರತ, ಇದಕ್ಕೆ ನೋ ಎಂಡ್, ಸಿಗ್ತಾನೆ ಇರುತ್ತೆ. ಅಲ್ಲಿ ಅರಿವಿನ ಒಂದು ಬೋಧೆ ನಡೀತಾ ಇರುತ್ತೆ. ಅದು ಹೃದಯದನ್ನು ಬೆಳಗ್ತಾ ಇರುವಂತಹ ಆತ್ಮಜ್ಯೋತಿಯ ಸ್ವರೂಪವಾಗಿರುತ್ತೆ ಅಂತ. ಜ್ಞಾನದ ಮಾರ್ಗದಿ ನಡೆಯಲು ಹೇಳಿರುವ, ಜ್ಞಾನದ ಅಭಯದಲ್ಲಿ ಅನಿತ್ಯವಾಳಿಸಿರುವ, ಜ್ಞಾನದ ಸತ್ಯದಲ್ಲಿ ಭವವನ್ನು ದಾಟಿಸುವ, ಜ್ಞಾನದ ಸಾಗರದಿ ಆನಂದದಿ ತೇಲಿಸುವ. ಈ ಮಾರ್ಗ ಹೇಗಿರುತ್ತೆ ಅಂದರೆ ಯಾವುದೇ ಭಯ ಇರಲ್ಲ. ನಿತ್ಯ ಅನಿತ್ಯದ ಬಗ್ಗೆ ನಮ್ಗೆ ಯಾವುದು ಅಂತ ಗೊತ್ತಾಗುತ್ತೆ. ಸತ್ಯ ಯಾವುದು, ಅನಿತ್ಯ ಯಾವುದು ಅನ್ನೋದನ್ನ ಆ ಮಾರ್ಗ ತಿಳಿಸುತ್ತೆ. ಇದು ಸತ್ಯದಲ್ಲಿ ಭವವನ್ನು ದಾಟಿಸುವಂಥದ್ದು, ಕಷ್ಟ ಸಾಗರಗಳ ಒಂದು ಗಂಟನ್ನು ಬಿಡಿಸ್ಕೊಂತ ಹೋಗೋದಕ್ಕೆ ಇದು ಮಾರ್ಗ ಆಗುತ್ತೆ. ಈ ಜ್ಞಾನ ಹೇಗಿರುತ್ತಪ್ಪ ಅಂದರೆ, ತುಂಬಿರುವ ಸಾಗರ ಆ ಅಲೆಗಳಲ್ಲಿ ಆನಂದ ಬಿಟ್ಟರೆ ಮತ್ತೇನೂ ಇಲ್ಲ. ಆ ಆನಂದದ ಅಲೆಯಲ್ಲಿ ನಮ್ಮನ್ನು ತೇಲಿಸ್ತಾನೆ. ಯಾರಿಗೆ ಬೇಡ ಆನಂದ? ಎಲ್ಲ ಪ್ರತಿಯೊಬ್ಬರಿಗೂ ಈ ಆನಂದದ ಸಾಗರವನ್ನು ಉಣಬಡಿಸ್ತಾ ನಮಗೆ ಈ ಜ್ಞಾನದ ಮಾರ್ಗವನ್ನು ಕರ್ಕೊಂಡು ಹೋಗ್ತಾ ಇರುವಂಥ ಶ್ರೀ ಚಿದ್ರೂಪಾನಂದ ಸ್ವಾಮೀಜಿಯವರಿಗೂ ಮತ್ತು ಆಶಾ ವಿದ್ಯಾಸಂಸ್ಥೆಯ ಸುನೀತಾ ಮಾತಾಜಿಯವರಿಗೂ, ಬರೆದಿರುವಂತಹ ಬಾಲಾಜಿಯವರಿಗೂ, ಇದು ನನ್ನಲ್ಲಿ ಹುಟ್ಟಿರೋದಕ್ಕೆ ಆ ನನ್ನಲ್ಲಿರುವಂಥ ಜ್ಞಾನ ಜ್ಯೋತಿ ಸ್ವರೂಪಿಯಂತಹ ಅರಿವಿನಿಂದ ಅದು ಹೊರಬಂದಿದೆ. ಅದಕ್ಕೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ನಂದೊಂದೆರಡು ಮಾತುಗಳನ್ನ ಮುಗಿಸ್ತೀನಿ.